ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಶೇಖರಣೆ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್, ನಮಗೊಂದು Maruti Suzuki Eeco ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ ವಾಟ್ಸಪ್ಗೆಲ್ಲ ಫೋಟೋ ಹಾಕಿದ್ರಿ.
ಹಾಂ ಹೌದು ಸರ್, ಸೇಲ್ಗೆ ಐತೆ ಸರ್ ಗಾಡಿ.
ಏನೈತೆ ರೀ ಮಾಡಲ್ಲು?
ಹನ್ನೊಂದು ಮಾಡಲ್ ಸರ್, ಎರಡು ಸಾವಿರ ಹನ್ನೊಂದು ಮಾಡಲ್.
ಓಕೆ, ತ ಓನರ್ ಎಷ್ಟಿಗಿದ್ದೀರ ಗಾಡಿಗೆ?
ಸರ್, ಅದು ಎಂಟನೇ ಓನರ್ ಸರ್.
ಗಾಡಿ ಇವಾಗ ಯಾರು ತೊಗೊಂತಾರೆ ರೀ ಅವರು ಒಂಬತ್ತನೇ ಓನರ್ ಆಗ್ತಾರೆ ರೀ?
ಅಲ್ಲಲ್ಲ ಸರ್, ಈ ನಾವು ಏಳನೇ ಓನರ್ ಸರ್.
ತೊಗೊಳೋರು ಎಂಟನೇ ಓನರ್ ಆಗ್ತಾರೆ ರೀ.
ಗಾಡಿ ಯಾರು ತಗೊಂತಾರೋ ಅವ್ರು ಎಂಟನೇ ಓನರ್ ಆಗ್ತಾರೆ ಸರ್.
ಓಕೆ, ರನ್ನಿಂಗ್ಲಿ ಎಷ್ಟು ಐತ್ರಿ ಸರ್ ಕಿಲೋಮೀಟ್ರ್ ಎಲ್ಲ ಗಾಡಿ ಓಡಿರೋದು?
ಎಪ್ಪತ್ನಾಲ್ಕು ಸಾವಿರ ಆಯ್ತು.
ಎಪ್ಪತ್ನಾಲ್ಕು ಸಾವಿರ ಓಡೈತ್ರಿ?
ಹಾಂ, ಎಪ್ಪತ್ನಾಲ್ಕು ಸಾವಿರ ಓಡೈತೆ ರೀ ಗಾಡಿ.
ಮೀಟ್ರ್ ಚಲ್ತಿನೇ ಐತ್ರಿ?
ಹಾಂ ರೀ, ಮೀಟ್ರ್ ರನ್ನಿಂಗ್ ಐತೆ ರೀ ಫುಲ್.
ಓಕೆ, ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಟಿದ್ದೀರಾ ಸರ್ ತಾವು? ಫ್ರಂಟು ಬ್ಯಾಕ್ ಸೈಡದು ಸ್ಟೀಪ್ನಿ ಐದು ಟೈರು?
ಸರ್, ಫ್ರಂಟ್ ಬಂದು ಎಂಬತ್ತು ಪರ್ಸೆಂಟ್ ಇದೆ ಸರ್, ಬ್ಯಾಕು ಸ್ಟೆಪ್ನಿ ಎಲ್ಲ ಫಾರ್ಟಿ ಪರ್ಸೆಂಟ್ ಇದೆ ಸರ್.
ಓಕೆ, ಗಾಡಿ ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬೋರ್ಡ್ ಏನಪ್ಪಲ್ಲ ಅದು ಕೂಡ ಯಾವ ಥರ ಇಟ್ಟಿದ್ದೀರಾ ತಾವು?
ಸರ್, ಇಂಜನ್ ಸೂಪರ್ ಕಂಡೀಷನ್ ಐತೆ ಸರ್. ಗಾಡಿ ರೌಂಡ್ ಅಪ್ಪು ಜಂಗ್ ಆಗಲಿ ಏನಿಲ್ಲ ಸರ್, ಗಾಡಿ ಸೂಪರ್ ಐತೆ ಸರ್, ಏನು ಕ್ರಾಸಸ್ ಏನಿಲ್ಲ.
ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಈ ಥರ ಯಾವುದೇ ಪ್ರಾಬ್ಲಮ್ ಇಲ್ಲ ರೀ?
ಆ ಥರ ಯಾವುದೂ ಪ್ರಾಬ್ಲಮ್ ಇಲ್ಲ ಸರ್.
ನಿಮ್ಮ ಕೈಯಲ್ಲಿ ಮಾತ್ರ ಸಂಪೂರ್ಣವಾಗಿ ಶುದ್ಧ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಹಾಂ, ಕ್ಲೀರ್ ಐತೆ ಸರ್ ಗಾಡಿ.
ಓಕೆ, ಏನು ಬರ್ತೈತೆ ರೀ ಗಾಡಿ ಒಳಗೆ ಇಂಟೀರಿಯರು?
ಸರ್, ಅದು ಎ ಸಿ ಬರ್ತದೆ ಸರ್ ಗಾಡಿಗೆ, five seater.
Five seater vehicle ಐತ್ರಿ ಇದು? ಹ್ಞೂ.
ಹಾಂ, ಫೈವ್ ಸೀಟ್ರ್ ಸರ್, ಅದು ಎ ಸಿ ಬರ್ತೈತೆ.
ಓಕೆ.
ಅಷ್ಟೇ ಸರ್, ಗಾಡಿಗೆ ಏನಿಲ್ಲ, ಮ್ಯೂಸಿಕ್ system ಐತೆ.
Power steering ಪವರ್ ಸ್ಟೇರಿಂಗ್ ಅಂತೂ ಬರಲ್ಲ ಇದಕ್ಕೆ?
ಬರಲ್ಲ ಸರ್, ಅದು ನಾರ್ಮಲ್ ಮ್ಯಾಗ್ ವೀಲ್ ಐತೆ.
ಹ್ಞೂ ಹ್ಞೂ ಓಕೆ, ಸೀಟ್ ಕುಷನ್ ಆಗಿರ್ಬೋದು, ಕೆಳಗಡೆ ಮ್ಯಾಟಿಂಗ್ ಆಗಿರ್ಬೋದು, ಕರೆಕ್ಟಲ್ಲಿ ಐತ್ರಿ?
ಹಾಂ, ಮ್ಯಾಗ್ ಮ್ಯಾಟ್ ಹಾಕ್ಸಿವಿ ಸರ್, ಮ್ಯಾಟ್ ಹಾಕ್ಸೀವಿ, ಶೀಟು ಕವರ್ ಎಲ್ಲ ಭೇಷ್ ಇದೆ ಸರ್ ಗಾಡಿ.
ಹ್ಞೂ okay sir, L P G ಏನಾದ್ರು ಹಾಕ್ಸಿದ್ದೀರಾ ಏನು? ಫ್ಯೂಲ್ ಬಂದುಬಿಟ್ಟು ಪ್ಯೂರ್ ಪೆಟ್ರೋಲ್ ಮಾತ್ರ?
ಇಲ್ಲ ಸರ್, ನಾವು ತಗೊಂಡ ಮ್ಯಾಗ ಹಾಕ್ಸೀವಿ ಸರ್.
ಎಲ್ ಪಿ ಜಿ ಐತ್ರಿ?
ಹಾಂ, ಎಲ್ ಪಿ ಜಿ ಫಿಟ್ ಮಾಡಿಸಿ ಸರ್. ನಾವು ತಗೊಂಡು ಎರಡು ತಿಂಗ್ಳು ಆಗ್ಯದ ಸರ್ ಗಾಡಿ, ನಮ್ಮದು ಓಮ್ನಿ ಐತೆ ಸರ್.
ಹ್ಞೂ ಹ್ಞೂ
ನಮ್ಗೇನು ದೊಡ್ಡ ಗಾಡಿ ತಗೊಂಡೀವಿ, ಅದೇನು ಸೂಟಬಲ್ ಆಗವಲ್ದು ನಮಗೆ. ದೊಡ್ಡ ಗಾಡಿ ಸ್ವಲ್ಪ ಬೇಡ ಅಂತ ಮಾರಕತ್ತೀವಿ, ಓಮ್ನಿ ಇಟ್ಕೊಂಬಕತ್ತೀವಿ, ಅದನ್ನು ಮಾರಕತ್ತೀವಿ.
ಹ್ಞೂ ನಿಮ್ಗೆ ಎರಡು ಗಾಡಿ ಯಾವ, ಓಮಿನಿ ಒಂದು, ಈಕೋ ಒಂದು. ನಿಮಗೆ ದೊಡ್ಡ ಗಾಡಿ ಅವಶ್ಯಕತೆ ಇಲ್ಲ, ಸೂಟಬಲ್ ಆಗಾಕತ್ತಿಲ್ಲ.
ಇಲ್ಲ ಅಂತ.
ಓಮಿನಿ ಗಾಡಿ ಯಾವ್ದು ಅಂತ ಹೇಳ್ತಾರೆ, ಈ ಗಾಡಿ ಕೊಡಾಕತ್ತೀರಿ?
ಹಾಂ ಹಾಂ, ಈ ಗಾಡಿ ಕೊಡಕತ್ತೀವಿ, ತಗೊಂಡು ಎರಡು ತಿಂಗ್ಳು ಆಯ್ತು, ಅದನ್ನೇ ಕೊಡಕತ್ತೀವಿ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಎಫ್ ಸಿ ಇನ್ಸೂರೆನ್ಸ್ ಕೂಡ ತಾವು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರ ಗಾಡಿಗೆ?
ಸರ್, ಇನ್ಸೂರೆನ್ಸ್ ಇನ್ನೂ ಒಂದು ವರ್ಷ ಐತೆ ಸರ್ ಅದು.
ಹ್ಞೂ.
ಮೊನ್ನೆ ಕಟ್ಟಿ ಒಂದು ತಿಂಗ್ಳು ಆಯ್ತು ಸರ್ ಕಟ್ಟಿ, ನಾವು ತಗೊಂಡಾಗೆ ಕಟ್ಟೀವಿ.
ಓಕೆ.
ಇದು ಎಫ್ ಸಿ ಅಂದರೆ ಇನ್ನೂ ಒಂದು ಒಂಬತ್ತು ತಿಂಗಳು ಇರ್ತದೆ ಸರ್, ಅಕ್ಟೋಬರ್ ತನಕ ಇರ್ತದೆ ಸರ್ ಇನ್ನು.
ಓಕೆ, ಎಫ್ ಸಿ ರನ್ನಿಂಗಲ್ಲಿ ಇರುವಂಥದ್ದು. ಎರಡು ಸಾವಿರದ ಹನ್ನೊಂದು ಮಾಡಲ್, ವೈಟ್ ಬೋರ್ಡ್ ಅಲ್ಲ ಇದು?
ಹಾಂ, ವೈಟ್ ಬೋರ್ಡ್ ಸರ್ ಗಾಡಿ.
ಓಕೆ, ರನ್ನಿಂಗಲ್ಲಿ ಇರುವಂಥದ್ದು ಇದ್ದೇ ಇರುತ್ತೆ. ಇವಾಗ ಡೈರೆಕ್ಟ್ ರೇಟ್ ವಿಷಯ ಬಂದಾಗ ತಾವೇನು ಕೋಟ್ ಮಾಡ್ತೀರಾ ವೆಹಿಕಲ್ಗೆ ಪ್ರೈಜು?
ಸರ್, ಎರಡು ಲಕ್ಷ ನಲ್ವತ್ತೈದು ಸಾವಿರ ಹೇಳಕತ್ತೀವಿ ಸರ್.
ಹ್ಞೂ.
ಕಸ್ಟಮರ್ ಬಂದರೆ ನೋಡಿ ಒಂದು ಐದು ಸಾವಿರ ಕಡಿಮೆ ಮಾಡಿ ಕೊಡ್ತೀವಿ ಸರ್.
ಮಾಡಲ್ಲು ಎರಡು ಸಾವಿರದ ಹನ್ನೊಂದು ಐತ್ರಿ, ಓನರ್ ಕೂಡ ಏಳಾಗಿದ್ರೆ ಗಾಡಿ ಯಾರು ತೊಗೊಂತಾರೆ ಅವರು ಎಂಟು ಓನರ್ ಆಗ್ತಾರೆ ರೀ.
ಹೌದು ಸರ್.
ರೇಟು ಎರಡು ಲಕ್ಷದ ನಲ್ವತ್ತೈದು ಸಾವಿರನ?
ಹೌದು ಸರ್.
ಓಕೆ, ಕಸ್ಟಮರ್ ನಿಮ್ಮ ಹತ್ರ ಬಂದಾಗ ಇನ್ನೂ ಇದರಲ್ಲಿ ಕೂಡ ಕಡಿಮೆ ಕೊಡೋ ಪ್ರಯತ್ನ ಮಾಡ್ತೀರಾ?
ಹಾಂ, ಕಡಿಮೆ ಮಾಡಿ ಕೊಡ್ತೀವಿ ಸರ್. ಗಾಡಿ ನೋಡಿ ಓಕೆ ಅಂದರೆ ಅವ್ರು ರೇಟ್ ಮಾತಾಡೋಣ ಸರ್.
ಓಕೆ, ಗಾಡಿ ಇರುವಂಥ ಲೊಕೇಶನ್ ರೀ ಸರ್ ಇದು?
Ballari ಜಿಲ್ಲೆ ಸರ್.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ, ಇದೆ ಸರ್.
ಅಪ್ಡೇಟ್ ಮಾಡಿರ್ತೀವಿ, ಆದಷ್ಟು ನಮ್ಮ ಕಡೆಯಿಂದ ಬಂದವರಿಗೆ ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್.
ಆಯ್ತು ಸರ್, ಬಂದರೆ ನೋಡಿ ಚೆಕ್ ಮಾಡಿ ಕೊಡ್ತೀವಿ sir.
Thank you sir.
Thanks.